ಅಳಿಯ ಬಂದಲ್ಲ ಅಂದ್ಬಿಟ್ಟು ಕಡುಬು ಮಾಡಿ ಕಾಯೆಲ್ಲ ಮಾಡಿ ಅಚ್ಚುಕಟ್ಟಾಗಿ ಊಟಕ್ಕೆ ಹಾಕಿದ್ಲು. ಇವನು ಬಾಯಿ ಕೆಟ್ಟು ಕೂತಿತ್ತು ಅಳಿಯನಿಗೆ.
ಅಳಿನ್ಗೆ.
ಬಲ್ ಚೆನ್ನಾಗಿ ಮಾಡೋಳ ನನ್ನ ಮತ್ತಿಗೆ, ನಮ್ಮ ಅತ್ತೆ. ಇದೇನು ಅಂತ ಗೊತ್ತಾಗ್ಲಿಲ್ವಲ್ಲ ನನಗೆ. ಒಸಿ ದಡ್ಡ, ಕೆಂಪಾನು ಅಂದರೆ ಚಂಪಾನನು, ಕೆಳಿಕೇನು ಅಂದರೆ ಚಳಿಕೆ ಅನ್ನೋನು, ಇವನ್ನೆಲ್ಲ ಒಂಥರ ಇಂಗ್ಲೀಷು. ಒಂದ್ಸಿ ಜಾಣಿಗೆ ಬಿಡು, ಇವತ್ತು ಕೂಗಿದ್ರೆ ನಾಳಿಕೆ ಓ. ಈಗಲೂ ಕೆಲವರು ಹಂಗೆಯ, ನಾವು ಮಾತಾಡಿದ್ರೆ ಎಷ್ಟೋ ಹೊತ್ಮೇಲೆ ಏನಂದೇ ಅಂತಾರೆ, ಯಾವ ಏನೋ ಅಂದಿಲ್ಲ ಹೋಗ್ಬಿಡ್ತೀವಿ ನಾವು. ಇದಕ್ಕೆ ಜಾಣಿಗೆ ಬಿಡು ಅಂತಾರೆ. ಇವನು ಅಂತ ಅಳಿಯ ಅತ್ತೆನ ಕೇಳ್ದ, ಅತ್ತೆ ಏನಪ್ಪ ಈಗ ನೀನು ಊಟ ಕೊಟ್ಟಲ್ಲ ಅದೇನು ಅಂತಾರೆ ಅದನ್ನ? ಏ ಇದೇ ನೀನು ಕಲ್ತಿರೋದು, ಅಷ್ಟು ಗೊತ್ತಾಗಲ್ವೇ? ಕಡುಬು ಕಣಪ್ಪ, ಕಡುಬು. ಗೊತ್ತಾಯ್ತು ಬಿಡುತ್ತೆ. ಇದನ್ನು ನನ್ನ ಮನೆಗೆ ಹೋಗ್ಬಿಟ್ಟು ನಮ್ಮ ಹೆಂಡ್ತಿಗೆ ಹೇಳಿ ಇದನ್ನು ಮಾಡಿಸಿ ನಾನು ತಿಂದುಬಿಡ್ಬೇಕು. ಹುಸಿ ಮರ್ತ್ಕೊಬಿಡ್ತೀನಿ ತಾಳು. ಏನು ಹೇಳಿ? ಕಡುಬು ಕಡುಬು ಕಡುಬು, ನಿಂತ್ಕೊಂಡಿರು ಹಂಗೆ ಅಂತವನೇ. ಕಡುಬು ಕಡುಬು, ಮ್ಯಾಲ್ಕೆದ್ದ ಬತ್ತೀನಪ್ಪ ಕಡುಬು ಮಾಡ್ಕ ಅಲ್ಲ ಹೋಗ್ಬೋತೇನಪ್ಪ ಅಂದರೆ ಕಡುಬಂತೆ. ಅಲ್ಯಾರು ಅಡ್ಗೊಳ ಸಿಕ್ಕಿ, ಮಾವ ಊರಿಗೆ ಹೋಯ್ತಾ ಇದೆಯಾ? ಕಡುಬು. ಅವನಿಗೆಲ್ಲ ಜ್ಞಾನ ಕೆಟ್ಟೋಗ್ರೆ ಹೋಗ್ಲಿ ಬಿಡು, ಇನ್ನು ಸಾವಿರ ನಮಗೆ ಅಂತ ಎಲ್ಲ ಸುಮ್ಮನೆ ಹಾಕ್ಬಿಟ್ರು. ಇವನು ಹಿಂಗೆ ಕಡುಬು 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 ಅಂದ್ಕೊಂಡು ಬಂದಲ್ಲ. ಅವಾಗೆಲ್ಲ ಪೈಪ್ ಏನಿರಲಿಲ್ಲ, ಕಾವಲೆ ಮಾಡಿ ನೀರು ಬಿಡ್ತಿದ್ರು ಅವಾಗೆಲ್ಲ. ಈ ಈ ತೋಟದಿಂದ ಇನ್ನೊಂದು ತೋಟಕ್ಕೆ ನೀರು ಬಿಡ್ಬೇಕಾದ್ರೆ ಅಡ್ಗೊಳ ದಾರಿಲೆ ಕಾವಲೆ ತೋಡ್ಬಿಡೋರು. ಯಾರೋ ಪುಣ್ಯಾತ್ಮರು ಆ ಪಂಪ್ಸೆಟ್ಟಿಂದ ನೀರನ್ನ ತಿರುಗಿಸ್ಬಿಟ್ಟಿದ್ರು. ಅಲ್ಲಿ ಕಾವಲೆ ಮಾಡಿ ಆಚೆ ಕಡೆಗೆ ನೀರು ಬಿಟ್ಟಿದ್ರಲ್ಲ ಇನ್ನೊಂದು ತೋಟಕ್ಕೆ, ಆ ಕಾವಲೆ ಅಗಲಕ್ಕೂ ನೀರು ಹೋಯ್ತಾ ಇತ್ತು. ಇವನು ಬಿಳಿ ಪಂಚೆ ಬೇರೆ ಸುತ್ತವನೇ, ಹೊಸಳಿಯ ಕಡುಬು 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 ಅಂತ ಬತ್ತಿದ್ನಲ್ಲ, ಏನು ಮಾಡೋದು ಈಗ ನೆಗಿಬೇಕಲ್ಲಪ್ಪ. ಕಡುಬು ಕಡುಬು ಅಂತಿದ್ದವನು ಕವಲೆ ನೆಗಿಬೇಕಾದ್ರೆ ಹೈಂಕ್ ಅಂತ ನೆಗೆದ್ಬಿಟ್ಟ. ಕಡುಬು ಅನ್ನೋದು ಮರ್ತ್ಬಿಟ್ಟ. ಹೈಂಕ್ ಹೈಂಕ್ ಹೈಂಕ್. ಮನೆಗೆ ಬಂದ ಹೆಂಡ್ತಿ ಅವಳು ಕರ ಎಳ್ದಾಡಿ ದನ ಎಳ್ದಾಡಿ ಸೊಪ್ಪು ತಂದು ಹುಲ್ ತಂದು ಎಲ್ಲ ಸಾಕಾಗಿ ಅವಳು ಬಂದು ಕುಂತವಳೆ.
ಅದು ಸಾಕಾಗ್ಬಿಟ್ಟು ನೀರು.
ಏಯ್ ಏನು ಅದು ಮಾಡ್ಬೇಕಣ ಇವತ್ತು ಅಂದ. ಏನ ಅದೇ ಅದು ಮಾಡೇ. ಏಯ್ ನೀವು ಸುಮ್ಮನೆ ಅದೇನು ಹೇಳು. ನಮ್ಮೂರಲ್ಲೊಬ್ರು ಹಿಂಗೆ ಡೈರಿ ಅಧ್ಯಕ್ಷನ್ ಕೊಟ್ಟಿದ್ರು, ಅಧ್ಯಕ್ಷನ್ ಮಾಡ್ಬಿಟ್ರು, ಭಾಷಣಕ್ಕೆ ಹಾಕ್ಬಿಟ್ರು ಅವನ್ನ. ಅಧ್ಯಕ್ಷ ಆದ್ಮೇಲೆ ಮಾತಾಡ್ಬೇಕಲ್ಲ. ನೋಡಿ, ನಾನು ಇಷ್ಟು ದಿನದಿಂದ ಇದು ಮಾಡಿದ್ದೀನಿ, ಇನ್ಮೇಲೆ ನೀವು ಇದು ಮಾಡಂಗಿಲ್ಲ. ನಾನು ಇದು ಮಾಡ್ದ ಯಾರೇ ಆಗಲಿ ಇದು ಮಾಡಬೇಡ್ದು, ಗೊತ್ತಾಯ್ತಾನೆ?
ನಮ್ಮ ಅರ್ಜುನನ್ ಮಾಡಿದ್ರಲ್ಲ ಹರೀಶು, ಅವನು ಹಿಂಗೇನೆ ಅದೇ ಅದು ಬಂದು
ಹರೀಶು ಅದೇ ನಾನು ಇದು ಮಾಡಿದ್ದೀನಿ ನೋಡಿ ಹಿಂಗೆ.
ಬಂದ್ಬಿಟ್ಟು ಮಾಡ್ಬಿಡೋಣ
ಇವನು ಅದೇ ಅದು ಮಾಡಿ ಅಂದಲ್ಲ, ನಿನ್ನ ಮಕ್ಕೋಷ್ಟು ಬೆಂಕಿ ಅದೇ ನೆಟ್ಗೆ ಹೇಳು.
ಅವನು ಹಿಂಗೆ
First rank Raju.
ಇವನು ಕಡುಬು ಮರ್ತಿದ್ನಲ್ಲ, ಅದೇ ಕಡೆ ಹುಯಿಂಕ್. ಹಾಂ, ಯಾವ ಹುಯಿಂಕ್? ನಾನೆಲ್ಲೂ ಕೇಳಿಲ್ಲ ಕಣಪ್ಪ. ಬಾದುಶಾಹ ಕೇಳಿದ್ದೀನಿ, ಜಾಂಗೀರ್ ಕೇಳಿದ್ದೀನಿ, ಲಾಡ್ ಕೇಳಿದ್ದೀನಿ. ಈ ಹುಯಿಂಕ್ ಅನ್ನೋದ ಯಾವ ಭಟ್ರು ಎಲ್ಲೂ ಮಾಡಿದ ಕಾಣೆ ನೋಡು. ಆಮೇಲೆ ನನ್ನ ತಲೆ ಕೆಡಿಸ್ಬೇಡ, ನಾನು ಒಳ್ಳೆ ಬಡ್ಡಿ ಮಗ ಅಲ್ಲ, ನೀನು ಮಾಡ್ತೀಯೋ ಇಲ್ವೋ? ರೇ ನಿಮಗೆ ಗ್ಯಾನ್ ಕೆಟ್ಟೋಗದ ಯಾವ ಹುಯಿಂಕ ನೋಡು, ಪಾಪತ್ತಾದೆ ನನಗೆ ಸಂಜೆ ಹೊತ್ತು, ನಾನು ಅಂತಿಂತ ನನ್ನ ಮಗ ಅಲ್ಲ, ಮಾಡ್ತೀಯೋ ಇಲ್ವೋ? ನನಗಂತೂ ನಾಗ ಹುಯಿಂಕನ್ ಮಾಡಕ್ಕೆ ಬರಲ್ಲ ಅಂದ್ಲು. ಏನಂದೆ, ಗಂಡನಿಗೆ ಹಿಂದಿರ್ಕೊಂಡು ಮಾತಾಡ್ತೀಯ ಅಂತ ಪೈಡ್ ಹಾಕಿ ಹೊಡೆದ ನೋಡು ಕೆನ್ನೆಗೆ. ಅಯ್ಯಯ್ಯಯ್ಯಯ್ಯಯ್ಯ, ನಿನ್ ಕೈ ಕಣ್ಣಾಗ ನಾವು ಕಡಿಯ ಹೋದ ನೀನು ಬಂದ್ಗೆ ಅವಾಗ ಅಯ್ಯೋ ಅಕ್ಕಪಕ್ಕದಲ್ಲಿ ಇದ್ದವರು ಇಂಥ ಜಮ್ದಿರು ಓಡ್ ಬಂದ್ರಂತೆ. ನಿನ್ನ ಮಕ್ಕಷ್ಟು ಬೆಂಕಿ ಆ ಅರ್ಗಿಣಿಯಂತೆ ಹುಡುಗಿಗೆ ಹೆಂಗ್ ಹೊಡೆದವ್ ನೋಡು. ಆಗೋಳ ಕಡು ಕೂತ್ಕೊಂಡೋದೆ. ಆ ಅಜ್ಜಿ ಹೇಳುದು ಈಗ ಅದೇ ನಾನು ಹೇಳಿದ್ದು ಏನು, ಇವನ್ ನರ್ಸೇರುವಾಗ ಹಂಗಂದಿಲ್ಲ ಕಣಜ್ಜಿ, ಹಿಂದೇನಂದ ಹುಯಿಂಕನ್ ಮಾಡು ಅಂದ. ಮತ್ತೆ ಮೊದ್ಲಾಗಂತ ಬೊಗಳಕ್ಕಿಲ್ವೇನೋ, ಹೋಗು ಅಂಗಡಿಗೆ ಹೋಗೋದೇನು ತಂದು ಕೊಡೋಗು, ಮಾಡಾಕೆ ತಿನ್ಲಿ. ಅಂಗಡಿಗೆ ಹೋದ ಕಡುಬು ಏನೇನು ಸಾಮಾನು ಬೇಕೋ ಎಲ್ಲ ತಂದ. ಇವಳು ಪಾಪತ್ ಬಿಟ್ಟಿತ್ತು. 3 ಪಾವಕ್ಕಿಗೆ 3 ಕಡುಬು ಮಾಡಿದ್ಲು. ನಾವು ಏನೋ ವೈನ ಮಾಡಿಕೊಂಡು ನೀನು ಚೈನ್ ತತ್ತೀನಿ, ಲೋಲಾಗ್ತತೀನಿ, ಬುಲಾಗ್ತತೀನಿ, ಚಿಂತಾಗ್ತತೀನಿ, ಕಾಲಂಗೆ ತತ್ತೀನಿ ಅಂತ ಕಾಲ ಕಳ್ಕೊಂಡು ಬಂದ್ವಿ, ಗೆದ್ದೋ. ನಿಮ್ಮನ್ನೇನಾರ ಎದುರು ಹಾಕ್ಕೊಂಡು ಅಂದರೆ ಲಕ್ಷ್ಮೀ ರಮಣ ಗೋವಿಂದ ಉಪವಾಸ. ಕೇಳಿದ್ಗೇನು ನಾವು ಎದುರುತ್ತರ ಕೊಡ್ಬಾರ್ದು ಯಜಮಾನ್ರೆ, ತಿಳ್ಕೊಳ್ಳಿ. ಲೋಲಾಗ್ಬೇಕಾ ಅವು ಮಾಡಿಸ್ತೀನಿ, ಚಿಂತಾಗ್ಬೇಕಾ ಮಾಡಿಸ್ತೀನಿ. ಹೇಳ್ಕೊಂಡು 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 ಸ್ಮಶಾನ ಗಂಟೆ ಬಂದ್ಬಿಟ್ರೆ ಆಮೇಲೆ ಕೇಳೋಳು. ಇವ್ನು ತಪ್ಪು ಮಾಡ್ಕೊಬಿಟ್ಟ, ಇವಳು ಕ್ವಾಪತ್ತಿತ್ತಲ್ಲ, 3 ಕಡುಬ ಮಾಡಿ ಆ ಹಸಿ ಕಲ್ಮೇಲೆ ಉಳ್ಳಾಕ್ಬಿಟ್ಲು. ಇವನು ನೋಡ್ದ, ಏನು 3 ಮಾಡೋಳಲ್ಲ, ಇದು ಯಾವ ಲೆಕ್ಕ?
ಏ ಮೂರು ಮಾಡಿದೆಯಲ್ಲ, ಇದು ಹೆಂಗೆ ಸಮಾಚಾರ? ಇನ್ನೇನು ಹೊಗೆ ಒಳಗೆ ನಾನು ನೊಂದು ಬೆಂದು ಹಸಿ ಸೌದೆ ಇಟ್ಕೊಂಡು ಚೈ ಅಂತ ನಾನು ಮಾಡಿಲ್ವೇ, ನನಗೆ ಎರಡು ನಿನಗೊಂದು. ನೋಡ ಅದೆಲ್ಲ ಆಗಲ್ಲ, ನಾನು ಅಂಗಡಿಗೆ ಹೋಗಿ ಸಾಮಾನು ತಂದಿರೋನು, ನನಗೆ ಎರಡು ನಿನಗೊಂದು. ಏ ಹಂಗಾಗಲ್ಲ, ನನಗೆ ಎರಡು ನಿನಗೊಂದು. ಇಬ್ಬರು ತಕ್ಕಪರ್ ಬಿದ್ದೋಗ್ಬಿಡ್ತು. ನೋಡಿ, ಇಲ್ಲಿ ಮಧ್ಯ ಬಿಡಿಸೋರೂ ಇಲ್ಲ, ನ್ಯಾಯ ಹೇಳೋರು ಇಲ್ಲ. ನಾವೊಂದು ತೀರ್ಮಾನ ತಗೊಳ್ಳೋಣ ಕಣೆ. ಹೇಳು ಏನು, ಈಗ ಊಟ ಮಾಡೋದು ಬೇಡ, ನಾವು ಹಿಂಗೆ ಇಷ್ಟೊತ್ತು ಗಂಟೆ ಜಗಳ ಕಾಯ್ತಿದ್ರಿ ಕಾಯ್ತದೆ. ಬೆಳಿಗ್ಗೆ ಯಾರು ಹೊತ್ತಂತೆ ಎದ್ದೇಳ್ತಾರೋ ಅವ್ರಿಗೆ ಒಂದು, ನಿಧಾನವಾಗಿ ಯಾರು ಹೇಳ್ತಾರೋ ಅವ್ರಿಗೆ ಎರಡು. ಹೆಂಗು ದನ ಕೆಟ್ಟ ಕಿವಿಳೆ ಮದ್ದು ಹೇಳೋದು, ಅದರಲ್ಲೂ ನಾನೇ ಗೆದ್ದಿದ್ದೀನಿ. ಹಂಗೆ ಇರಲಿ ಕಣೆ. ಕಡುವು ಹಂಗೆ ಮಲಗ್ಬಿಟ್ರು, ಗಂಡ ಹೆಂಡ್ರಿಬ್ರು ಮಲಗ್ಬಿಟ್ರು. ಮಲಗ್ಬಿಟ್ರೆ ಕೊಕ್ಕು ಅಂತ ಕೋಳು ಕೂಗ್ತು, ದನನೂ ಕಟ್ಟಲಿಲ್ಲ, ಬಾಗ್ಲೂ ಸಾವ್ಲಿಲ್ಲ, ರಂಗೋಲಿನೂ ಬುಡ್ಲಿಲ್ಲ. ಯಾಕೆ ಮ್ಯಾಲ್ಕೆದ್ರೆ ಕಡುಬೊಂದಾಯ್ತದೆ. ಇವನು ನೋಡ್ದ, ಅಹೋ ಯಾಕೋ ಹೇಳಂಗೆ ಕಾಣಲ್ಲ, ನಾನು ತಾನೇ ಯಾಕೆ ಹೇಳಬೇಕು, ಇವತ್ತು ಏನಾದ್ರು ಹಾಗೆ ಬಿಡಲಿ. ಇವನು ಮಲಗ್ಬಿಟ್ಟ. ಒತ್ತುಟ್ಟಿ ಅಷ್ಟೊತ್ತು ಬಂದದೆ, ಇಬ್ಬರು ಮ್ಯಾಲ್ಕೆದ್ದಿಲ್ಲ. ಈ ನಮ್ಮ ಅಣ್ಣ ಏನಂತವ್ರು ಅಕ್ಕಪಕ್ಕದವ್ರು ನೋಡಿದ್ರು, ತಾತ ಏನೋ ಬಂಗಾರದಂಗೆ ಮಾತಾಡ್ಕೊಂಡು ರಾತ್ರಿ ಎಲ್ಲ ಮನಗಿಕೊಂಡ್ರು, ಈಗೇನಾಗ್ಬಿಡ್ತೋ, ದನನೂ ಕಟ್ಟಿಲ್ಲ, ಏನು ಬಾಗಿಲು ನೀರು ಹಾಕಿಲ್ಲ, ಅದೇನೋ ಭಗವಂತ ಏನು ಕೊಟ್ಬಿಟ್ನಪ್ಪ ಇವ್ರಿಗೆ, ಓಹೋ ದೊಡ್ಡ ಸಾವು ಕೊಟ್ಬಿಟ್ಟು ಅನ್ಕೊಂಡ್ರು. ಹಂಚಿಡ್ಕೊಂಡು ನೋಡೋಣ ಅಂದ್ಬಿಟ್ಟು ಹಂಚು ಪಂಚಿ ಇಳಿಕೆ ಅವಾಗ ನೋಡ್ತಾರೆ ಇಬ್ರು. ಆಹಾ, ಕೊಟ್ರಿಂತ ಸಾವು ಕೊಡ್ಬೇಕಣಪ್ಪ, ಭಗವಂತ ಕೊಟ್ರಿಂತ ಸಾವು ಕೊಡಬೇಕು. ಈಗ ನೆಂಟರಿಗೆಲ್ಲ ಹೇಳ್ ಕಳ್ಸ್ಬಿಟ್ರಪ್ಪ, ತಮಟಿಯವ್ರಿಗೆ ಹೇಳ್ಬಿಡಿ, ಅಣ್ಣಯ್ಯ ಸೌದೆ ಸೌದೆ ಎತ್ತಾಕ್ಬಿಡಿ. ಸೌದೆನೂ ಎತ್ತಾಕ್ಬಿಟ್ರು, ಒಲೆ ಮುಂದೆ ಮನೆ ಮುಂದೆ ಬೆಂಕಿನೂ ಹಾಕ್ಬಿಟ್ರು, ಚಟ್ಟನ್ನು ಕಟ್ಟಿದ್ರು, ನೀರನ್ನು ಇಡು ಕಾಯಿಸ್ಬಿಟ್ರು. ಬೆರ್ತ್ಕೊಬಿಟ್ಟವ್ರು ಇಬ್ರುವೆ. ಇವಳು ಕೊರ್ಕಂದ್ರೆ ಎಲ್ಲಿ ನನಗೊಂದಾಯ್ತದೋ ಅಂತ ಇವಳು ಇಷ್ಟು, ಅವನು ಏನು ನಾನು ಯಾಕೆ ಉಸಿರು ಬಿಡಬೇಕು, ನನಗೊಂದಾಗುತ್ತೆ, ನಾನು ಉಸಿರು ಬಿಡೋದು ಬೇಡ. ಇಬ್ಬರು ಬೆರ್ತ್ಕೊಬಿಟ್ರು. ಹಿಡ್ಕೊಂಡ್ರಪ್ಪ ಎಣನ, ಎಣ ತಂದು ಕುಂಡ್ರಿಸಿದ್ರು. ಎಲ್ಲಿಗೆ ನೀರು ಏಕೆ? ಇಬ್ಬರು ಮಾತಾಡ್ತಾ ಇಲ್ಲ. ಪ್ರಪಂಚದಲ್ಲಿ ಇಂಥ ಸಾವನ್ನ ನಾವು ಇವತ್ತೇ ಕಣಪ್ಪ ನೋಡಿದ್ದು ಅಂತ ಏನೆಲ್ಲ ಕಣ್ಣಲ್ಲಿ ನೀರು ಹಾಕ್ತಾರೆ. ಇವ್ರು ಯಾಕೆ ಹಿಂಗೆ ಕಣ್ಣು ಮುಚ್ಕೊಂಡವ್ರೆ ಅಂತ ಅವ್ರಿಗೆ ಗೊತ್ತಿಲ್ಲ. ಶ್ವಾಸ ಕಟ್ಬಿಟ್ರಿ ಬಿಡುವೆ, ದಮ್ ಕಟ್ಬಿಟ್ಟು ಕುಂತ್ಬಿಟ್ಟವ್ರೆ. ನೀರನ್ನು ಊದ್ರು, ಚಟ್ಟದ ಮರದ ಮ್ಯಾಕು ಎತ್ತಿದ್ರು, ಜಗಡ್ ಜಗ್ಗಿ ಜಗ್ಗಿ ಒಯ್ತಾವ್ರೆ, ಜಗಡ್ ಜಗ್ಗಿ ಪೇಟ ಸುತ್ತವ್ರೆ, ತಂಬಳ ತುರ್ಕವ್ರೆ, ಕತ್ತು ಬೇರೆ ಹಿಂಗೆ ಅಂತವೆ, ಜಗಡ್ ಜಗ್ಗಿ ಜಗ್ಗಿ ಜಗಡ್ ಜಗ್ಗಿ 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 ಒಯ್ತಾವೆ ಎಣ. ಸೌದೆ ಮ್ಯಾಲ ತಗೊಂಡೋಗು ಮನಗಿಸಿದ್ರು. ಇಬ್ರು ಮಾತಾಡಲಿಲ್ಲ. ಕೆಟ್ಟೋಯ್ತು ಕೆಲಸ, ನಾನಂತೂ ಕಣ್ಬಿಡಲ್ಲ ಬಿಡಲ್ಲ ಇವತ್ತು.
ನೋಡೇ ಬಿಡೋಣ ಅಂತ ತಗೊಂಡೋಗಿ ಸೌರಿ ಬೇಕು ಮನಗಿಸಿದ್ರು. ಏನು ಮಟ್ಟೆಗರಲ್ಲಿ ಬೆಂಕಿ ಹಚ್ಕೊಂಡು ನಿಂತವ್ರೆ. ಈಗ ಆ ಕಡೆಯಿಂದ ಇಬ್ಬರು, ಈ ಕಡೆಯಿಂದ ಇಬ್ಬರು ಬೆಂಕಿ ಇಕ್ಕಬೇಕು. ಇವನ ಮನೆ ಹಾಳಾಗ ಇವನು ಯಾರು ಬೆಂಕಿ ಹಿಡಿದಿದ್ದನು ಆ ಹೆಂಡತಿ ಮನೆಗಿದ್ದ ಕಡೆಗೆ ಮತ್ತಿಕ್ ಬಿಡದೆ. ಅವನು ಪ್ಲಾಸ್ಟಿಕ್ ಅದು ಎಂಥದ್ದು ಸೀರೆ ಅಲ್ಲವಾ, ಈಗಿನ ಸೀರೆ ದಗ್ಗನತ್ಕೊಬಿಡ್ತು. ಬೆಂಕಿ ಮೈಗೆ ತೆಗೆದು ಬದುಕಕ್ಕಾಗತ್ತೆ. ಹಾ ಅಂತ ಮ್ಯಾಲ್ಕೆದ್ದು ಇವನು ಮ್ಯಾಲ್ಕೆದ್ದು ನಿಂತ್ಕೊಬಿಟ್ಟದ್ದು. ನನಗೆ ಎರಡು ನಿನಗೆ ಒಂದು, ನನಗೆ ಎರಡು ನಿನಗೆ ಕುಣಿಯಕ್ಕೆ ಶುರು ಮಾಡ್ಬಿಟ್ಟ. ಮಣ್ಣು ಬಂದವರೆಲ್ಲ ನೋಡ್ತಾರೆ, ಕೆಟ್ಟೋಯ್ತು ಕೆಲಸ, ಜೀವದ ಗಾಡಿ ಮ್ಯಾಲ್ಕೆದ್ದು ಇನ್ನು ಊರು ಉಳಿದತ್ತೆ, ಓಡಿ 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 ಅಂತವ್ರೆ. ಎಲ್ಲಿಗೆ? ಊರು ಬೇಡ ಕೇರಿನೂ ಬೇಡ, ಜೀವದ ಗಾಡಿ ಬಂದ್ಬಿಟ್ಟ ಓಡ್ರಪ್ಪ. ದನ ಕರ ಎಲ್ಲ ಎಳ್ಕೊಂಡು ಮಕ್ಳು ಮರಿ ಕರ್ಕೊಂಡು ಊರನ್ನ ಬಿಟ್ಬಿಟ್ಟು ದೌಡು ಎಲ್ಲ ಊರು ಬಿಟ್ಟು ಹೋದ್ರಂತೆ. ಇವನು ನನಗೆ ಎರಡು ನಿನಗೆ ಒಂದು, ನನಗೆ ಎರಡು ನಿನಗೆ ಒಂದು. ಆವಾಗ ಬಂದು ಕಡುಬು ತಿಂದ್ಬಿಟ್ಟು ಊರಿಗೆ ಇವರೇ ಸಾಹುಕಾರರು. ನೋಡಿ ಎಂಥ ಕಾಲ ಇತ್ತು, ತಿರ್ಗಾ ಕಾಲ ಬರ್ತದ ನಮಗೆ. ಹಾಗೆ.